ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ gilli ನಟನ ಅತಿರೇಕದ ವರ್ತನೆಯಿಂದ ಇದೀಗ ಅತಿಥಿಗಳಾಗಿ ಬಂದಿರುವಂತ ರಜತ್ ಆಗಿರ್ಬೋದು, ತ್ರಿವಿಕ್ರಮ್ ಗೌಡ ಆಗಿರ್ಬೋದು, ಮೋಕ್ಷಿತಾ ಪೈ ಆಗಿರ್ಬೋದು, ಉಗ್ರ ಮಂಜುಗೆ ಸಿಕ್ಕಾಪಟ್ಟೆ ಕೋಪ ಬಂದಿದೆ. ಅತಿಥಿಗಳಿಗೆ ಕಾಮಿಡಿ ಮಾಡುವಂತ ಭರದಲ್ಲಿ gilli nata ಅವಮಾನವನ್ನ ಮಾಡಿದ್ದಾರೆ. ವೀಕ್ಷಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. gilli ನಟನಿಗೆ ನಾವು ಇಷ್ಟು ದಿನ ಸಪೋರ್ಟ್ ಮಾಡಿದ್ವಿ, ಆದ್ರೆ ಇದೀಗ gilli nata ಹಾದಿಯನ್ನ ಹಳಿಯನ್ನ ತಪ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಅವರು ಮಾಡುವಂತ ಕಾಮಿಡಿ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳ ಜೊತೆ ಸ್ವಲ್ಪ ಆದ್ರೂ ಓಕೆ, ಆದ್ರೆ ಈಗ ಅತಿಥಿಗಳಾಗಿ ಬಂದಿರುವವರ ಜೊತೆ ಯಾವ ರೀತಿ ನಡ್ಕೊಳ್ಬೇಕು ಅನ್ನುವಂತ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ. ನೋಡೋದಕ್ಕೆ ನಮಗೆ ಇರಿಟೇಷನ್ ಆಗ್ತಾ ಇದೆ. ಇದಕ್ಕಿಂತ Ashwini gowda ಅವರೇ ಬೆಟರ್ ಅನ್ನುವಂಥದ್ದಾಗಿ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಮನೆ ಬಿ ಬಿಗ್ ಬಾಸ್ ಪ್ಯಾಲೇಸ್ ಆಗಿ ಪರಿವರ್ತನೆ ಆಗಿದೆ. ಇದೇ ಟಾಸ್ಕ್ ಅನ್ನ ಈ ಹಿಂದೆ ರಜತ್ ಅವರ ಒಂದು ತಂಡ ಏನಿತ್ಯೋ ಸಖತ್ತಾಗಿ ಆಟ ಆಡಿತ್ತು. ಬಟ್ ಈಗ ಈ ಒಂದು ಆಟ gilli ನಟನಿಂದನೇ ಹಾಳಾಗಿರುವಂಥದ್ದು ವಿಪರ್ಯಾಸ ಅಂತ ಹೇಳ್ಬೋದು. ಯಾವುದೇ ಒಂದು ಮಾತಿನ ಚಕಮಕಿ ಆಗಿರ್ಬೋದು, ಅಂದ್ರೆ ಮಂಜು ಅವರು ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ ಕಂಕಣ ಭಾಗ್ಯ ಕೂಡು ಬಂದಿದೆ ಅಂತ ಹೇಳ್ಕೊಂಡು, ಅವಾಗ gilli ಅವರು ಹೇಳ್ತಾರೆ ಮೂರನೇದ ನಾಲ್ಕನೇದ ಏನು ಅಂತ ಹೇಳ್ಕೊಂಡು. ಇದು ನಿಜವಾಗಿ ಕೂಡ ಪರ್ಸ್ನಲ್ ತಪ್ಪು ಅಂತ ಹೇಳ್ಬೋದು, ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡಿರುವಂಥದ್ದು. ಅದಾದ ಮೇಲೆ ರಜತ್ ಅವ್ರಿಗೂ ಕೂಡ ಹೇಳ್ತಾರೆ, ಅಂದ್ರೆ ಬಿಟ್ಟಿ ತಿನ್ನಕ್ ಬಂದಿದ್ದೀರಾ ಅನ್ನುವಂಥದ್ದಾಗಿ ಹೇಳ್ತಾರೆ. ಅತಿಥಿಗಳಿಗೆ ಅಂದ್ರೆ ಇಲ್ಲಿ gilli nata ಅವರನ್ನ ಸ್ಪರ್ಧಿಗಳಾಗಿ ನೋಡ್ತಾ ಇದ್ರು ಅಥವಾ ಬಿಗ್ ಬಾಸ್ಗೆ ಈ ಹಿಂದೆ ಬಂದಿರುವಂತಹ ಸ್ಪರ್ಧಿಗಳಾಗಿ ನೋಡ್ತಾ ಇದ್ರು, ಅತಿಥಿಗಳಾಗಂತೂ ನೋಡೇ ಇಲ್ಲ gilli nata. ಅತಿಥಿಗಳನ್ನ ಯಾವ ರೀತಿಯಾಗಿ ಸತ್ಕಾರ ಮಾಡಬೇಕು ಅನ್ನುವಂಥದ್ದು gilli ನಟನಿಗೆ ಗೊತ್ತೇ ಇಲ್ಲ. ಇವತ್ತಿನ ಅಂದ್ರೆ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಗಿಲ್ಲಿಗೆ ಕ್ಲಾಸ್ ಇರೋದಂತೂ ಪಕ್ಕ. ಯಾಕಂತಂದ್ರೆ ಮನೆಗೆ ಬೇರೆ ಯಾರಾದರೂ ಬಂದಂತಹ ಸಂದರ್ಭದಲ್ಲಿ ಅವರನ್ನ ಯಾವ ರೀತಿಯಾಗಿ ನೋಡ್ಕೊಳ್ಬೇಕು ಅನ್ನೋದೇ ಗೊತ್ತಿಲ್ಲ. ಉಗ್ರ ಮಂಜು ಅವರು ಕೂಡ ಟ್ರಿಗರ್ ಆಗಿದ್ದಾರೆ, ರಜತ್ ಕೋಪಕ್ಕೂ ಕೂಡ gilli ಗುರಿಯಾಗಿರುವಂಥದ್ದು. ಅವ್ರಿಗಂತೂ ಅಂದ್ರೆ gilli ನಟನಿಗಂತೂ ಟಿಪ್ಸ್ ಅಂತೂ ಪಕ್ಕ ಸಿಗಲ್ಲ. ಯಾಕಂತಂದ್ರೆ ಎಲ್ರಿಗೂ ಕೂಡ ಬೇಸರ ಮಾಡಿದ್ದಾರೆ. ಅದಾದ ಮೇಲೆ ನೀವು ಟಾಂಟ್ ಕೊಡಬೇಕು ಅನ್ನುವಂಥ ಒಂದು ವಿಚಾರ ಬಂದಾಗ್ಲೂ ಕೂಡ ಅಲ್ಲೂ ಕೂಡ gilli nata ಅಂದ್ರೆ ಟ್ರಿಗರ್ ಮಾಡಬೇಕು ಅನ್ನುವಂಥದ್ದಾಗಿ ಬಿಗ್ ಬಾಸ್ ಹೇಳಿದ್ದಾರೆ, ಹೌದು. ಆದ್ರೆ ಈ ರೀತಿಯಾಗಿ ಟ್ರಿಗರ್ ಮಾಡೋದ, ಸೊ ನಮಗೆ ಇಷ್ಟಿರಬೇಡ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಏನೇನೋ gilli nata ಮಾತನಾಡಿರುವಂಥದ್ದು ನಿಜಕ್ಕೂ ಕೂಡ ತಪ್ಪು. ಸೊ ಹಾಗಾಗಿ ಈಗ ವೀಕ್ಷಕರ ವಲಯದಲ್ಲೂ ಕೂಡ ಇದೇ ಚರ್ಚೆಯಾಗ್ತಿರುವಂಥದ್ದು. ಬಿಗ್ ಬಾಸ್ ಸ್ಪರ್ಧಿಗಳ ಸಮ್ಮುಖದಲ್ಲಿ ಘೋಷಿಸ್ತಾರೆ, ಅಂದ್ರೆ ಮದುವೆ ವಿಚಾರವಾಗಿ ಅಲ್ಲೂ ಕೂಡ gilli ತಪ್ಪಾಗಿ ಮಾತನಾಡ್ತಾರೆ. ಕೆಲವೊಂದು ಪರ್ಸ್ನಲ್ಗೆ ಅಂತ ಬಂದ್ರೆ ನೀನು ಸಪ್ಲೈಯರ್ ಕೂಡ ಅಲ್ಲ, ನಾನು ಅತಿಥಿ ಕೂಡ ಅಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಉಗ್ರ ಮಂಜು ಕೊಡ್ತಾರೆ. ಅಷ್ಟೇ ಅಲ್ಲ, ಅಲ್ಲಿ gilli ಸುಮ್ಮನೆ ಆಗೋದಿಲ್ಲ, ನೀವೆಲ್ಲರೂ ಬಿಟ್ಟಿ ಉಡಕ್ ಊಟ ಮಾಡೋಕ್ ಬಂದಿದ್ದೀರಾ ಅಂತ ಅತಿಥಿಗಳು ಕೇಳ್ತಾರೆ. ಆಗ ರಜತ್ ಕೂಡ ಕೋಪಗೊಳ್ತಾರೆ, ವಾರ್ನಿಂಗ್ ಅನ್ನ ಕೂಡ ಕೊಡ್ತಾರೆ. ಇವತ್ತಿನ ಎಪಿಸೋಡ್ ಪ್ರೋಮೋದಲ್ಲೂ ಕೂಡ ನಾವು ನೋಡ್ಬೋದು gilli ಅಲ್ಲೂ ಕೂಡ ತಪ್ಪನ್ನ ಮಾಡಿದ್ದಾರೆ. ಸೊ ಗಿಲ್ಲಿಯ ಒಂದು ಕಾಮಿಡಿ ಆತನಿಗೆ ಮುಳುವಾಯ್ತಾ ಅನ್ನುವಂಥದ್ದು. ಯಾಕಂತಂದ್ರೆ ಇಲ್ಲಿ Ashwini gowda ಅವರ ಪರವಾಗಿ ಈಗ ಸಾಕಷ್ಟು ಪಾಸಿಟಿವ್ ಉತ್ತರಗಳು ಬರ್ತಾ ಇದೆ. gilli ನಟನನ್ನ ಹೋಲಿಕೆ ಮಾಡಿದ್ರೆ ಇಷ್ಟು ದಿನ ಸ್ಪರ್ಧಿಗಳಿಗೆ ಬೇಸರ ಆಗ್ತಾ ಇತ್ತು, ಹೌದು, ಆದ್ರೆ ಅತಿಥಿಗಳಿಗೂ ಬೇಸರ ಆಗ್ತಾ ಇದೆ, ಕೋಪ ಬರ್ತಿದೆ ಅಂತಂದ್ರೆ gilli nata ತಾನೇನು ಅನ್ನೋದನ್ನ ಕೈಗನ್ನಡಿಯಾಗಿ ಹಿಡಿದಿದ್ದಾರೆ. ಸೊ ಅತಿಥಿಗಳಿಗೂ ಕೂಡ ಈ ರೀತಿ ಮಾಡ್ತಾರಂತಂದ್ರೆ ಇದು gilli ನಟನ ನಿಜವಾದ ವ್ಯಕ್ತಿತ್ವನ. So gilli nata Bigg Boss winner ಆಗ್ಲೇಬಾರ್ದು, ಈ ಕೂಡಲೇ gilli ನಟನನ್ನ ಆಚೆ ಕಳಿಸ್ಬೇಕು ಅನ್ನುವಂಥ ಪ್ರತಿಕ್ರಿಯೆ ಕೂಡ ಬರ್ತಾ ಇದೆ. ಯಾಕಂತಂದ್ರೆ ಮನೆಯಲ್ಲಿ ಅಶಾಂತಿ ಒಂದ್ ಕಡೆ ಆದ್ರೆ ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡೋದು ದೊಡ್ಡ ತಪ್ಪಾಗಿರುತ್ತೆ. ಸೊ ಕಾಮಿಡಿ ಮಾಡಬೇಕು, ಓಕೆ, ಚಂದ್ರಪ್ರಭಾ ಅವರು ಕೂಡ ಕಾಮಿಡಿ ಮಾಡ್ತಾ ಇದ್ರು, ಅಥವಾ ಕುರಿ ಪ್ರತಾಪ್ ಆಗಿರ್ಬೋದು, ಸಾಕಷ್ಟು ಕಾಮಿಡಿಯನ್ಸ್ ಬಂದಿದ್ದಾರೆ. ಬಟ್ ಈ ರೀತಿಯಾದಂತಹ ಕಾಮಿಡಿಯನ್ನ ಯಾರೂ ಕೂಡ ಮಾಡಿಲ್ಲ. ಒಬ್ಬರನ್ನ ಕೆಳಗೆ ಹಾಕಿ ಕಾಮಿಡಿ ಮಾಡುವಂಥದ್ದು ಎಷ್ಟು ಸರಿ ಆಗುತ್ತೆ? ಸೊ ಹಾಗಾಗಿ ಈ ರೀತಿಯಾಗಿ ಯಾವತ್ತೂ ಕೂಡ gilli nata ಮಾಡಬಾರ್ದು. ಇದಕ್ಕೆ ತಕ್ಕ ಪಾಠವನ್ನ ಕಲಿಸ್ಬೇಕು, ಆತನಿಗೆ ಬುದ್ಧಿ ಬರಿಸ್ಬೇಕು. ಕಾಮಿಡಿ ಮಾಡಲಿ, ಆದ್ರೆ ಒಬ್ಬರನ್ನ ಅವಮಾನ ಮಾಡಿ ಒಬ್ಬರನ್ನ ಕೆಳಗೆ ಹಾಕಿ ಕಾಮಿಡಿ ಮಾಡಬಾರ್ದು. ಕಿಚ್ಚ ಸುದೀಪ್ ಅವರು ಇದಕ್ಕೆ ಒಂದು ಸ್ಟ್ಯಾಂಡನ್ನ ತಗೋಬೇಕು. ಬಿಗ್ ಬಾಸ್ ಸ್ಪರ್ಧಿಗಳಿಗಾಗಿರ್ಬೋದು ಅಥವಾ ಅತಿಥಿಗಳಿಗೆ ಮಾಡಿದಂತಹ ಕಾಮಿಡಿ ಆಗಿರ್ಬೋದು, ಇದಕ್ಕೂ ಕೂಡ gilli nata ಕ್ಷಮೆಯನ್ನ ಕೇಳಬೇಕು ಅನ್ನುವಂಥ ಒಂದಷ್ಟು ಪ್ರತಿಕ್ರಿಯೆ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ gilli nata ಸ್ಪರ್ಧಿಗಳನ್ನ ಬಿಟ್ಟಿಲ್ಲ, ಓಕೆ, ಆದ್ರೆ ಈಗ ಅತಿಥಿಗಳನ್ನ ಕೂಡ ಬಿಟ್ಟಿಲ್ಲ. ಸೊ ಅತಿಥಿಗಳು ಬಂದು ಕ್ವಾಟ್ಲೆ ಕೊಡಬೇಕು ಅಂತಿದ್ರು ಕೂಡ ಇಲ್ಲಿ ಕ್ವಾಟ್ಲೆ ಕೊಡೋರು ಯಾರು ಅಥವಾ ಕಾಲೆಳೆಯೋರು ಯಾರು? gilli nata ಸಖತ್ತಾಗಿ ಕಾಲನ್ನ ಎಳಿತಾ ಇದ್ರೆ, ಸೊ ರಜತೆ ಸ್ಟ್ರಾಂಗ್ ಅಂತ ಅನ್ಕೊಂಡಿದ್ರೆ ಸಿಂಗಲ್ ಆಗಿ gilli nata ಎಲ್ಲರನ್ನ ಕೂಡ, ಅಂದ್ರೆ ಯಾರು ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಆಕ್ಟಿವ್ ಇಲ್ಲ, ಬಟ್ gilli ಅವರೇ ಆಕ್ಟಿವ್ ಆಗಿದ್ದಾರೆ, ಇದು ಆಟ ಅಂತಂದ್ರೆ ಹೇಳ್ಕೊಂಡು ಒಂದಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಅಭಿಪ್ರಾಯ ಏನು? gilli ನಟನ ಒಂದು ಕಾಮಿಡಿ ಅತಿರೇಕ ಅನ್ನಿಸ್ತಾ ಇದೆಯಾ ಅಥವಾ ಈ ರೀತಿ ಇದ್ರೇನೆ ಚಂದನ? ಸೊ ನಮಗಂತೂ ಅಂದ್ರೆ ನಿನ್ನೆಯ ಒಂದು ಎಪಿಸೋಡ್ ನೋಡಿದಾಗ ಒಂದಷ್ಟು ಪ್ರೋಮೋ ಕಮೆಂಟ್ಗಳನ್ನ ನಾವು ವೀಕ್ಷಿಸಿದಂಥ ಸಂದರ್ಭದಲ್ಲಿ gilli ನಟನ ಅಪೋಸ್ ಆಗಿ ಸಾಕಷ್ಟು ಕಮೆಂಟ್ಗಳು ಬಂದಿದೆ, ತಪ್ಪು ಅನ್ನುವಂಥ ನಿಟ್ಟಿನಲ್ಲಿ. ಸೊ ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.